ಹಿಂದೂಸ್ತಾನ್ ಪೆಟ್ರೋಲಿಯಂ ಷೇರುಗಳಿಂದ ಡಬಲ್ ಧಮಾಕಾ, ಪ್ರತಿ ಎರಡು ಷೇರಿಗೆ ಒಂದು ಷೇರು ಉಚಿತ. ಜೊತೆಗೆ ಹದಿನಾರು ರೂಪಾಯಿ ಮತ್ತು ಐವತ್ತು ಪೈಸಾ ಡಿವಿಡೆಂಡ್ ಘೋಷಿಸಿದ hpcl. ಪೆಟ್ರೋಲಿಯಂ ವಲಯದ ಲಾರ್ಜ್ ಕ್ಯಾಪ್ ವರ್ಗಕ್ಕೆ ಸೇರಿದ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ತನ್ನ ಷೇರುದಾರರಿಗೆ ಗುಡ್ ನ್ಯೂಸ್ ನೀಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ರ ಮಾರ್ಚ್ಗೆ ಕೊನೆಗೊಂಡ ನಾಲ್ಕನೇ ತ್ರೈಮಾಸಿಕದ ಹಣಕಾಸು ಫಲಿತಾಂಶಗಳ ಜೊತೆಗೆ, ಪ್ರತಿ ಈಕ್ವಿಟಿ ಷೇರಿಗೆ ಒಂದರಿಂದ ಎರಡು ರ ಅನುಪಾತದಲ್ಲಿ ಬೋನಸ್ ಷೇರು ವಿತರಿಸುತ್ತಿದೆ. ಇದಲ್ಲದೆ ಪ್ರತಿ ಷೇರಿಗೆ ಹದಿನಾರು ರೂಪಾಯಿ ಮತ್ತು ಐವತ್ತು ಪೈಸಾ ಅಂತಿಮ ಲಾಭಾಂಶ ನೀಡಲು ಕಂಪನಿಯ ಮಂಡಳಿಯು ಶಿಫಾರಸು ಮಾಡಿದೆ. ನಾಲ್ಕನೇ ತ್ರೈಮಾಸಿಕದಲ್ಲಿ ಕಂಪನಿಯ ಪಿಎಟಿ, ತೆರಿಗೆ ನಂತರದ ಲಾಭ, ಹದಿನಾರು ಸಾವಿರದ ಹದಿನೈದು ಕೋಟಿ ರೂಪಾಯಿ ಇದೆ. ಮತ್ತೊಂದೆಡೆ, ಕಂಪನಿಯ ಷೇರುಗಳು ಮಲ್ಟಿಬ್ಯಾಗರ್ ಸ್ಟಾಕ್ ಆಗಿ ಮಾರ್ಪಟ್ಟಿದ್ದು, ಕಳೆದ ಒಂದು ವರ್ಷದಲ್ಲಿ ಅದರ ಷೇರುದಾರರಿಗೆ ಶೇ ಪಾಯಿಂಟ್ ಒಂಬತ್ತು ಆರು ರಷ್ಟು ಲಾಭ ನೀಡಿದೆ. ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಮಹಾರತ್ನ ಸ್ಥಾನಮಾನ ಹೊಂದಿರುವ ಸಾರ್ವಜನಿಕ ವಲಯದ ಪಿಎಸ್ಯು ಕಂಪನಿಯಾಗಿದೆ. ಪ್ರತಿ ಷೇರಿಗೆ ಹದಿನಾರು ರೂಪಾಯಿ ಮತ್ತು ಐವತ್ತು ಪೈಸಾ ಲಾಭಾಂಶ. ಕಂಪನಿಯ ಸ್ಟಾಕ್ ಎಕ್ಸ್ಚೇಂಜ್ಗೆ ಸಲ್ಲಿಸಿರುವ ಫೈಲಿಂಗ್ ಪ್ರಕಾರ, ಮಾರ್ಚ್ ಅಂತ್ಯಗೊಂಡ ಎರಡು ಸಾವಿರದ ಇಪ್ಪತ್ನಾಲ್ಕು ರ ಆರ್ಥಿಕ ವರ್ಷದ ನಾಲ್ಕನೇ ತ್ರೈಮಾಸಿಕಕ್ಕೆ ಹತ್ತು ರೂಪಾಯಿ ಮುಖಬೆಲೆಯ ಪ್ರತಿ ಈಕ್ವಿಟಿ ಷೇರಿಗೆ ರೂ. ಹದಿನಾರು ಪಾಯಿಂಟ್ ಐದು ಅಂತಿಮ ಲಾಭಾಂಶವನ್ನು ಕಂಪನಿಯ ಮಂಡಳಿಯು ಶಿಫಾರಸು ಮಾಡಿದೆ. ಬೋನಸ್ ಷೇರು ಹಂಚಿಕೆ. ಕಂಪನಿಯ ವಿನಿಮಯ ಫೈಲಿಂಗ್ ಪ್ರಕಾರ, ಕಂಪನಿಯ ಮಂಡಳಿಯು ಒಂದರಿಂದ ಎರಡು ಅನುಪಾತದಲ್ಲಿ ಬೋನಸ್ ಷೇರುಗಳನ್ನು ನೀಡಲು ಶಿಫಾರಸು ಮಾಡಿದೆ. ಅಂದರೆ, ರೆಕಾರ್ಡ್ ದಿನಾಂಕದವರೆಗೆ ಯಾರೆಲ್ಲ ಹತ್ತು ರೂಪಾಯಿ ಮುಖಬೆಲೆಯ ಎರಡು ಈಕ್ವಿಟಿ ಷೇರುಗಳನ್ನು ತಮ್ಮ ಡಿಮ್ಯಾಟ್ ಖಾತೆಯಲ್ಲಿ ಹೊಂದಿರುತ್ತಾರೋ, ಅವರಿಗೆಲ್ಲ, ಕಂಪನಿಯ ಮಂಡಳಿಯು ಹತ್ತು ರ ಮುಖಬೆಲೆಯ ಮತ್ತೊಂದು ಬೋನಸ್ ಈಕ್ವಿಟಿ ಷೇರನ್ನು ಹೆಚ್ಚುವರಿಯಾಗಿ ವಿತರಿಸಲು ಮಂಡಳಿಯು ಅನುಮೋದಿಸಿದೆ. ಷೇರು ಮಾರುಕಟ್ಟೆಯ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.